ದಂತ ವೈದ್ಯಕೀಯ ಕ್ಷೇತ್ರದಲ್ಲಿ ಲಿಂಗಸೂರು ತಾಲೂಕಿಗೆ ಪ್ರಥಮ ಸ್ಥಾನ ಗಳಿಸಿರುವ ಕುಮಾರಿ ಮುಕ್ತಾ ಹುರಕಡ್ಲಿ ಇವರಿಗೆ ಹಿತೈಷಿ ಬಳಗದಿಂದ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಜಳಕಿಮಠ ವಕೀಲರು, ಚಂದ್ರಶೇಖರ್ ಇಜೇರ ಶಿಕ್ಷಕರು, ಬಿ ವೀರಣ್ಣ ಅಂಗಡಿ, ಪ್ರವೀಣ್ ಪಾಟೀಲ್ ಶಿಕ್ಷಕರು ಹಾಗೂ ಬಸಯ್ಯ ಕಂಟ್ರೋಲರ್ ಉಪಸ್ಥಿತರಿದ್ದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.
ತಾಯಿ ಬಸವಣ್ಣನೇ ತಂದೆ ಬಸವಣ್ಣನೇ ಪರಮ ಬಂಧುವೆನಗೆ, ವಸದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟು ಗುರು ಬಸವಣ್ಣನಿಗೆ. ಬಸವಾದಿ ಶರಣರು ವಿಜಯ ಮಾತನ್ನು ತಮ್ಮೆಲ್ಲರನ್ನ ಹೃದಯ ಮಂದಿರದಲ್ಲಿ ನೆನೆಸಿಕೊಳ್ತಾ, ಇವತ್ತಿನ ದಿವಸ ನಾವೆಲ್ಲರೂ ಒಂದು ಚಿಕ್ಕ ಸಮಾರಂಭ ಅಂತಿದ್ಲು ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ಎಲ್ಲರೂ ಸಾಕ್ಷಿ ಆಗ್ತಾ ಇದ್ದೀವಿ. ಅದು ವಿಶೇಷವೇನೆಂದರೆ, ಹುರಕಡ್ಲಿ ಪರಿವಾರದವರ ನಮ್ಮ ಅನ್ನಪೂರ್ಣ ಅಕ್ಕರು ಹಾಗೂ ನಮ್ಮ ಚಂದ್ರಶೇಖರಣ್ಣವರ ಸುಪುತ್ರಿಯಾಗಿರ್ತಕ್ಕಂಥ ಕುಮಾರಿ ಮುಕ್ತಾ ಇವರು ವೈದ್ಯಕೀಯ ಕ್ಷೇತ್ರದಲ್ಲಿ, ಅದು ವಿಶೇಷವಾಗಿ ದಂತ ಕ್ಷೇತ್ರದಲ್ಲಿ, ಡೆಂಟಲ್ ಕ್ಷೇತ್ರದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಸಾಧನೆ ಮಾಡಿದ್ದಾರೆ. ತಮ್ಮ ಶೈಕ್ಷಣಿಕ ಅವಧಿ ಮುಗಿಸಿದ ಕೊನೆಯ ಅವಧಿಯಲ್ಲಿ, ಶೈಕ್ಷಣಿಕ ಅವಧಿಯ ಕೊನೆಯ ಒಂದು ತರಗತಿಯೊಳಗೆ ರ್ಯಾಂಕ್ ಪಡೆಯುವುದರ ಮೂಲಕ ಅತ್ಯುತ್ತಮ ಸಾಧನೆ ಮಾಡಿ ತಮ್ಮ ಕುಟುಂಬಕ್ಕೂ ತಮ್ಮ ಹಿತೈಷಿಗಳಿಗೂ ಎಲ್ಲ ಸಾಧನೆ ಮಾಡಿ ತೋರಿಸಿದ್ದಾರೆ. ಆ ಸಮೇತವಾಗಿ ಅವರು ಮುಂದಿನ ಕ್ಷೇತ್ರ, ಇದರ ಮುಂದಿನತಕ್ಕಂಥ ಕ್ಷೇತ್ರದಲ್ಲಿ ಸಹಿತ ಉತ್ತಮವಾಗಿ ಸಾಧನೆ ಮಾಡಿ ವೈದ್ಯಕೀಯ ಕ್ಷೇತ್ರದಲ್ಲಿ ಸಮಾಜದಲ್ಲಿ ಒಳ್ಳೆಯ ಸೇವೆ ಮಾಡ್ತಕ್ಕಂಥ ಅವಕಾಶ ಆ ವಿಜಯ ಮಹಾಂತೇಶ ಅವರಿಗೆ ಒದಗಿಸಲಿ. ಜೊತೆಗೆ ಈ ಒಂದು ಹುರಕಡ್ಲಿ ಕುಟುಂಬದವರ ಸಂಪ್ರದಾಯಬದ್ಧವಾಗಿರ್ತಕ್ಕಂಥ ಕುಟುಂಬದಲ್ಲಿ ಜನಿಸಿತ್ತು ಸಾರ್ಥಕ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅವರ ಪರಿವಾರದವರಿಗೆ ಉತ್ತಮ ಒಂದು ಹೆಸರನ್ನ ತಂದುಕೊಡ್ತಕ್ಕಂಥ ಶಕ್ತಿ ಅವರಿಗೆ ದಯಪಾಲಿಸಲಿ. ಆ ಒಂದು ದೃಷ್ಟಿಕೋನದಿಂದ ಇವತ್ತಿನ ದಿವಸ ನಾವೆಲ್ಲ ಅವರ ಕುಟುಂಬದ ಹಿತೈಷಿ ಬಳಗದವರಾಗಿ ವತಿಯಿಂದ ಅವರಿಗೆ ಒಂದು ಶುಭವನ್ನು ಕೋರ್ಲಿಕ್ಕೆ ಬಂದೀವಿ. ಇದೇನು ವಿಶೇಷ ಸನ್ಮಾನ ಅನ್ಕೋಬೇಡ್ರಿ. ನಾವು ಶುಭ ಹಾರೈಕೆ ಮಾಡಲಿಕ್ಕೆ ನಾವೆಲ್ಲರೂ ನಮ್ಮ ಹಿರಿಯರ ಮಾರ್ಗದರ್ಶನದ ಜೊತೆಗೆ ತಮ್ಮ ಕುಟುಂಬಕ್ಕೆ ನಾವು ಶುಭ ಹಾರೈಸಿ ಅವರ ಒಂದು ಕೀರ್ತಿ ಇನ್ನೂ ಎತ್ತರಕ್ಕಾಗಲಿ, ಅವರ ಒಂದು ಉಜ್ವಲ ಜೀವನ ಉಜ್ವಲ ಆಗಲಿ ಅಂತಕ್ಕಂಥ ಭಾವನೆಯಿಂದ ಮತ್ತೊಮ್ಮೆ ನಮ್ಮೆಲ್ಲ ಒಂದು ಹಿತೈಷಿ ಬಳಗದಿಂದ ಹೃದಯಪೂರ್ವಕವಾಗಿರ್ತಕ್ಕ ಒಂದು ಸಣ್ಣ ಸನ್ಮಾನವನ್ನು ಮಾಡಬೇಕಂತ ಆಶೆ ಇಟ್ಕೊಂಡು ಬಂದೀವಿ. ಅದಕ್ಕೆಲ್ಲ ತಾವೆಲ್ಲ ಅವಕಾಶ ಕೊಡ್ಬೇಕಂತ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಶರಣ ಶರಣ.